ಅನ್ನದಾತನ ಕೂಗಿಗೆ ಧನಿಯಾದ ವೇದಿಕೆ,
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
savayava ಕೃಷಿಗೆ ಉತ್ತೇಜನ,
ಬಿತ್ತನೆ ಬೀಜ, ರಸಗೊಬ್ಬರ,
ಮಿಶ್ರ ಬೆಳೆ, ವಾರ್ಷಿಕ ಬೆಳೆ, ನೀರಾವರಿ ಪದ್ಧತಿ,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ,
ಕೃಷಿ, ರೇಷ್ಮೆ ಹಾಗೂ ತೋಟಗಾರಿಕೆ ಇಲಾಖೆಯಿಂದ ಸಿಗುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ.
ತಪ್ಪದೆ ಕೇಳಿ raithadhwani, ನಿಮ್ಮ ನೆಚ್ಚಿನ Janadhwani ಯಲ್ಲಿ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ raithadhwani ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ raithadhwani ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ Saragur ತಾಲೂಕಿನ ಹಾದನೂರು ಗ್ರಾಮದ ಮಿಶ್ರ ಬೆಳೆಗಾರರು ಹಾಗೂ ಪ್ರಗತಿಪರ ಕೃಷಿಕರಾದಂಥ ಶ್ರೀಯುತ ಪ್ರಕಾಶ್ ರವರು. ಇವರು ತಾವು ಹೊಂದಿರುವಂಥ ನಾಲ್ಕು ಪಾಯಿಂಟ್ ಐದು ಎಕರೆ ಜಮೀನಿನಲ್ಲಿ ವಿವಿಧ ರೀತಿಯ ಮಿಶ್ರ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಅದರಲ್ಲಿ ರಾಗಿ, ಹತ್ತಿ, ವಾಣಿಜ್ಯ ಬೆಳೆಗಳಾಗಿ ಶುಂಠಿ, ಬಾಳೆ ಈ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಜೊತೆಗೆ ಈ ಕೃಷಿ ಚಟುವಟಿಕೆಯಲ್ಲಿ ಹೈನುಗಾರಿಕೆಯನ್ನು ಕೂಡ ನಡೆಸ್ತಾ ಬರ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಇವರ ಈ ಮಿಶ್ರ ಬೆಳೆ ಹಾಗೂ ವಿವಿಧ ರೀತಿಯ ಬೆಳೆಗಳ ಬೇಸಾಯ ಕ್ರಮ ಹಾಗೂ ಅದರಲ್ಲಿ ತಮ್ಮ ಒಂದು ಯಶಸ್ಸಿನ ಅನುಭವವನ್ನು ಕುರಿತು ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ಪ್ರಕಾಶ್ ಅವರೇ, ತಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಸ್ವಾಗತ ಸರ್.
ಆ, ಮೊದಲಿಗೆ ಬಹಳ ಸಂತೋಷ, ಈ ದಿನದ raithadhwani ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಮ್ಮ ಒಂದು ಕೃಷಿ ಚಟುವಟಿಕೆಗಳ ಕುರಿತು ಒಂದಷ್ಟು ಉಪಯುಕ್ತ ಮಾಹಿತಿಯನ್ನು ನಮಗೆ ಕೇಳುಗರಿಗೆ ತಿಳಿಸಲಿಕ್ಕೆ ಬಂದಿದ್ದೀರಾ. ಮೊದಲಿಗೆ ತಮ್ಮ ಒಂದು ಕಿರು ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡಿ.
ನಮ್ಮ ಹೆಸರು ಬಂದು ಪ್ರಕಾಶ್ ಅಂತೇಳಿ. ನಮ್ಮ ತಂದೆ ಹೆಸರು ಬಂದು ಸಿದ್ದಯ್ಯ, ನಮ್ಮ ತಾಯಿ ಹೆಸರು ಬಂದು ಮಹಾದೇವಮ್ಮ, ಮತ್ತು ನನ್ನ ತಮ್ಮ ಬಂದು ರಮೇಶ್. ಮತ್ತು ನಮ್ಮ ಕುಟುಂಬದಲ್ಲಿ ಹತ್ತು ಜನ ಇದ್ದೀವಿ. ಹಾಗಾಗಿ ನಮ್ಮ ಗ್ರಾಮ ಬಂದು ಹಾದನೂರು, Saragur ತಾಲೂಕು.
ಎಷ್ಟು ವರ್ಷಗಳಿಂದ ತಾವು ಈ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸ್ಕೊಳ್ತಾ ಬರ್ತಾ ಇದ್ದೀರಾ ಪ್ರಕಾಶ್ ಅವರೇ?
ಸರ್, ನಾವು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಆರಂಭದ ದಿನಗಳಲ್ಲಿ ಕುಟುಂಬದವರೊಡನೆ ನೀವು ಕೃಷಿ ಮಾಡ್ತಾ ಇದ್ರಿ. ಪ್ರಸ್ತುತ ಸ್ವಂತವಾಗಿ ತಾವು ಕೃಷಿಯನ್ನ ಎಷ್ಟು ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ದೀರಾ?
ಸರ್, ನಾವು ನಮ್ಮ ಮೊದಲು ಒಂದು ಕೃಷಿ ಚಟುವಟಿಕೆ ತೊಡಗಿಕೊಳ್ಳೋಕೆ ಕಾರಣ ಮೂಲ ಕಾರಣ ನಮ್ಮ ತಂದೆಯವರು.
ಹ್ಮ್
ಯಾಕಂತಂದ್ರೆ ನಾವು ಕೃಷಿ ಚಟುವಟಿಕೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ತಂದೆಯವರು ಮೊದಲೇ ತಿಳಿಸಿದರು.
ಹ್ಮ್
ಯಾವತ್ತೂ ಮೊದಲು ಜಮೀನಲ್ಲಿ ಬೇಸಾಯ ಮಾಡಬೇಕು, ಅದರ ನಂತರ ಇತರೆ ವಿದ್ಯಾಭ್ಯಾಸಗಳು ಅಂತ ಹೇಳ್ಕೊಟ್ಟಿದ್ರು.
ಹ್ಮ್ ಹ್ಮ್
ಹಾಗಾಗಿ ನಾವು ನಮ್ಮ ತಂದೆ ಜೊತೆ ನೇಗಿಲಿಡಿದು ಜಮೀನಲ್ಲಿ ಯಾವ ರೀತಿ ಉಳುಮೆ ಮಾಡಬೇಕು, ಯಾವ ರೀತಿಯ ವ್ಯವಸಾಯ ಮಾಡಬೇಕು, ಮತ್ತು ಯಾವ ರೀತಿಯ ಒಂದು ಹತ್ತಿ ಬೆಳೆಗೆ ಯಾವ ರೀತಿಯ ಗೊಬ್ಬರ ಹಾಕಬೇಕು, ಯಾವ ಟೈಮ್ಗೆ ಯಾವ ರೀತಿ ಆರಂಭ ಹೊಡಿಬೇಕು, ಇದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಮ್ಮ ತಂದೆಯವರು ಮತ್ತು ಹೆಚ್ಚೆತ್ತಾಗಿ ನಮ್ಮ ತಂದೆಯ ಜೊತೆ ನನ್ನ ತಮ್ಮನಂತ ರಮೇಶು ಕೂಡ ಸಾಥ್ ಕೊಟ್ಟಿದ್ದಾರೆ ಸರ್ ಈ ಒಂದು ಕಾರ್ಯಕ್ರಮ.
ಹ್ಮ್ ಹ್ಮ್ ಆರಂಭದ ದಿನಗಳಲ್ಲಿ ಯಾವ ರೀತಿ ಬೆಳೆಗಳನ್ನ ಬೆಳೀತಾ ಇದ್ರಿ?
ಸರ್, ಮೊದಲು ನಾವು ಬಂದು ಹತ್ತಿ, ರಾಗಿ ಮತ್ತು ಇತರೆ ತರಕಾರಿ ವ್ಯವಸಾಯಗಳನ್ನ ನಾವು ಬೆಳ್ಕೊತಿದ್ವಿ ಸರ್.
ಹ್ಮ್
ಬದನೆ ಮತ್ತು ಟಮಟ ಈ ರೀತಿ ವ್ಯವಸಾಯಗಳನ್ನ ಮಾಡ್ಕೊ ಬರ್ತಾಯಿದ್ದೀವಿ ಸರ್.
ಹ್ಮ್ ಹ್ಮ್
ಆದರೆ ನಮ್ಮ ತಂದೆಯ ನಿಧನದ ನಂತರ ನಾವು ಇತ್ತೀಚೆಗೆ ಒಂದು ಬೇಸಾಯದ ಒಂದು ವ್ಯವಸ್ಥೆಗಳಲ್ಲಿ ಬರ್ತಕ್ಕಂಥ ಇದನ್ನು ಹತ್ತಿ, ಬಾಳೆ ಮತ್ತು ಶುಂಠಿ, ರಾಗಿ ಇದನ್ನು ನಾವು ಬೆಳೀತಾ ಬರ್ತಿದ್ದೀವಿ ಸರ್ ಇವಾಗ.
ಹ್ಮ್ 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 ಅಂದ್ರೆ ಆರಂಭದಲ್ಲಿ ಹೆಚ್ಚಿನದಾಗಿ ತಾವು ಆಹಾರ ಬೆಳೆಗಳು ಮತ್ತೆ ಮನೆಗೆ ಬೇಕಾದಂಥ ಧಾನ್ಯ ಬೆಳೆಗಳನ್ನೇ ಬೆಳೀತಾ ಇದ್ರಿ.
ಹೌದು ಸರ್.
ಹ್ಮ್ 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 ಸರ್, ಈಗ ತಾವು ವೈಯಕ್ತಿಕವಾಗಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕೃಷಿಯನ್ನ ಮಾಡ್ತಾ ಬರ್ತಾ ಇದ್ದೀರಾ.
ಹೌದು ಸರ್.
ಆರಂಭದ ಕೃಷಿ ಪದ್ಧತಿಗೂ ಪ್ರಸ್ತುತ ಇರುವಂತಹ ಕೃಷಿ ಪದ್ಧತಿಗೂ ಎಷ್ಟೆಲ್ಲ ಬದಲಾವಣೆಗಳನ್ನ ಮಾಡ್ಕೊಂಡಿದ್ದೀರಾ?
ಸರ್, ಬಹಳ ಬಹಳ ಬದಲಾವಣೆಗಳನ್ನ ಮಾಡ್ಕೊಂಡಿದ್ದೀವಿ ಸರ್. ಮೊದಲು ಯಾಕಂದ್ರೆ ನಮ್ಮ ತಂದೆಯವರು ಹೇಳ್ಕೊಟ್ಟಂಥ ವ್ಯವಸಾಯದ ಒಂದು ಬದಲಾವಣೆಗಳನ್ನು ನಾವು ಅಳವಡಿಸ್ಕೊಂಡು ಬಂದಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಯಾಕಂತಂದರೆ ಇತ್ತೀಚಿನ ಒಂದು ಬೇಸಾಯ ಪದ್ಧತಿಗಳು ಏನು ಮಾಡ್ತಿದೆ ಅಂದರೆ ರಾಸಾಯನಿಕವಾದಂತಹ ಒಂದು ಔಷಧಿಗಳು ಮತ್ತು ಗೊಬ್ಬರಗಳನ್ನು ಬಳಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಆದರೆ ನಮ್ಮ ಒಂದು ಜಮೀನಲ್ಲಿ ಆ ರೀತಿ ನಾವು ಬಳಸ್ತಾ ಇಲ್ಲ.
ಹ್ಮ್
ಒಂದು ಬಾಳೆಗೆ ಬೆಳಿಬೇಕು ಅಂತಂದ್ರೆ ನಾವು ದನದ ಗೊಬ್ಬರಗಳು ಮತ್ತು ಒಂದು savayava ಕೃಷಿಲಿ ಸಿಗ್ತಕ್ಕಂಥ ಒಂದು ಔಷಧಿ ಸಿಂಪಡಣೆಗಳನ್ನ ನಾವು ಬಳಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಮತ್ತು ಇನ್ನೊಂದೇನಂತಂದರೆ ಈಗ ಹತ್ತಿಯಾಗೂ ಕೂಡ ನಾವು ಜಾಸ್ತಿ ಯಾವುದೇ ರೀತಿಯ ಔಷಧಿ ಸಿಂಪಡಣೆಗಳು ಇಲ್ಲ.
ಹ್ಮ್ ಹಾ
ಒಂದು ದನ ಗೊಬ್ಬರಗಳು ಮತ್ತು ಕೆರೆಯಲ್ಲಿ ಸಿಗ್ತಕ್ಕಂಥ ಗೂಡುಗಳು, ಅಂದ್ರೆ ನಾವು ಗೂಡು ಅಂತ ಹೇಳ್ತೀವಿ, ಅದನ್ನು ಬಳಸ್ಕೊಂಡು ಒಂದು ಕೃಷಿ ಪದ್ಧತಿಯನ್ನು ಬೆಳವಣಿಗೆಗೆ ಬಳಸ್ಕೊಂಡು ಹೆಚ್ಚೆಚ್ಚಾಗಿ ಬೆಳೆಯೋಕೆ ಮೂಲ ಕಾರಣ ಆಗ್ತಾಯಿದೆ ಸರ್.
ಮಣ್ಣು. ಹ್ಮ್ ಹೌದು. ಹ್ಮ್ ಹ್ಮ್. ಪ್ರಸ್ತುತ ತಮ್ಮ ಈ ಬೆಳೆಗಳಿಗೆ ನೀರಾವರಿ ಪದ್ಧತಿ ಹೇಗಿತ್ತು? ಆರಂಭದಲ್ಲೆಲ್ಲ ನೀರಾವರಿ ವ್ಯವಸ್ಥೆ ಹೇಗೆ ಮಾಡ್ಕೋತಾ ಇದ್ರಿ?
ಸರ್, ಮೊದಲು ಬಂಜರು ಭೂಮಿ ಅಂದರೆ ಇತ್ತೀಚೆಗೆ ನಾವು ನಮ್ಮ ತಂದೆಯ ನಿಧನ ನಂತರ ಒಂದು ನೀರಾವರಿ ಪದ್ಧತಿಯನ್ನು ಅಳವಡಿಸ್ಕೊಂಡು ಇದಕ್ಕೆ ನನ್ನ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನನ್ನ ತಮ್ಮ ರಮೇಶು ಮತ್ತು ನಮ್ಮ ಕುಟುಂಬದವರು, ಹಾಗಾಗಿ ಒಂದು ಬೇಸಾಯ ಪದ್ಧತಿಯಲ್ಲಿ ಅವರ ಸಹಕಾರದೊಂದಿಗೆ ಒಂದು ಏನೋ ಒಂದು ನೀರಿನ ಬಳಕೆನ ಯಾವ ರೀತಿ ಬಳಸ್ಕೊಂಡು ಒಂದು ಬೇಸಾಯಗಳನ್ನ ಮಾಡ್ಕೊ ಬರಬೇಕು, ಆ ರೀತಿಯ ಒಂದು ತುಂತುರು ನೀರಾವರಿಗಳು ಈಗ ಒಂದು ಬಾಳೆಗ ಒಂದು ಡ್ರಿಪ್ ಮುಖಾಂತರ ನೀರು ಉಣಿಸುವ ಒಂದು ಕಾರ್ಯಕ್ರಮನ ಮಾಡ್ತಿದ್ವಿ.
ಹ್ಮ್ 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 ಹ್ಮ್
ಮತ್ತು ಇನ್ನೊಂದೇನಂದ್ರೆ ಶುಂಠಿಗಾದರೂ ಅಷ್ಟೇ ಒಂದು ಡ್ರಿಪ್ ಪೈಪ್ ಮುಖಾಂತರನೇ ನಾವು ಅದನ್ನ ಅಳವಡಿಸ್ಕೊ ಬರ್ತಿದ್ವಿ.
ಹ್ಮ್
ಈಗ ರಾಗಿಗಾದರೂ ಅಷ್ಟೇ ಒಂದು ನಾಟಿ ರಾಗಿನ ನಾವು ಮಾಡ್ತಾ ಇರೋದು. ಈಗ ಬಿತ್ತನೆ ಅಂದ್ರೆ ಪೂರ್ತಿ ಒಂದು ಜಮೀನಿಗೆ ಚಿಲ್ಲ ರಾಗಿ ಬರುತ್ತೆ.
ಹಾ ಚೆಲ್ಲಂತ.
ನಮ್ಮಲ್ಲಿ ಒಂದು ನಾಟಿಯ ಪದ್ಧತಿಯನ್ನು ಬೆಳೆಸ್ಕೊಂಡು ತೆನೆ ಜಾಸ್ತಿ ಬಿಡ್ತಕ್ಕ ಬರುತ್ತೆ, ಹಂಗಾಗಿ ಅದನ್ನು ನಾವು ಅಳವಡಿಸ್ಕೊ ಬರ್ತಿದ್ದೀವಿ ಸರ್.
ಹ್ಮ್ ಬರೋದಕ್ಕೆ. ಹ್ಮ್ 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 ಹಾ ಸರ್, ಈಗ ಒಟ್ಟು ತಾವು ನಾಲ್ಕು ಪಾಯಿಂಟ್ ಐದು ಎಕರೆ ಭೂಪ್ರದೇಶದಲ್ಲಿ ಕೃಷಿಯನ್ನ ಮಾಡ್ತಾ ಇದ್ದೀರಾ.
ಹೌದು ಸರ್.
ಈ ನಾಲ್ಕು ಪಾಯಿಂಟ್ ಐದು ಎಕರೆ ಭೂಪ್ರದೇಶದಲ್ಲಿ ಯಾವ್ಯಾವ ರೀತಿ ವಿಂಗಡಣೆ ಮಾಡ್ಕೊಂಡು ಯಾವ್ಯಾವ ರೀತಿ ಬೆಳೆಗಳನ್ನ ಬೆಳೀತಾ ಇದ್ದೀರಾ?
ಹ್ಞೂ ಸರ್, ನಾವು ಬಂದು ಒಂದು ಎಕರೆ ಅದರಲ್ಲಿ ಶುಂಠಿ, ಮತ್ತು ಇನ್ನೊಂದು ಎಕರೆ ಬಂದು ಬಾಳೆ, ಮತ್ತು ಇನ್ನೊಂದು ಎಕರೆ ಬಂದು ರಾಗಿ, ಮತ್ತು ಇನ್ನೊಂದು ಎಕರೆ ಬಂದು ಹತ್ತಿ.
ಹ್ಮ್ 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 ಹ್ಮ್
ಮತ್ತು ಈ ರಾಗಿ ಒಂದು ಮೂರು ನಾಲ್ಕು ತಿಂಗಳಿಗೆ ಬರೋದ್ರಿಂದ ಅದರಲ್ಲಿ ನಮ್ಮ ಮನೆಗೆ ಬೇಕಾಗಿರ್ತಕ್ಕಂಥ ತರಕಾರಿ ಅಂದ್ರೆ ತರಕಾರಿ ಅಂದ್ರೆ ಟಮಟೆ, ಬದನೆ ಮತ್ತು ಸೊಪ್ಪು ಮತ್ತು ಇತರೆ ಒಂದು ಮನೆಗೆ ಬೇಕಾಗಿರ್ತಕ್ಕಂಥ ಸಣ್ಣ ಪುಟ್ಟ ಇದನ್ನು ನಾವು ತರಕಾರಿ ವ್ಯವಸ್ಥೆಗಳನ್ನು ಆ ಜಮೀನಲ್ಲೇ ನಾವು ಬಳಸ್ಕೊಂಡು ಬಳಸೋಕೆ ಇದು ಮಾಡ್ತೀವಿ ಸರ್.
ಹ್ಮ್ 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 ಬೆಳೀತಾ ಇದ್ದೀರಾ.
ಯಾಕಂದರೆ ಈಗ ಹೊರಗಡೆ ತಗೋತೀವಿ ಅನ್ನೋದಾದ್ರೆ ಪ್ರತಿಯೊಂದು ರಾಸಾಯನಿಕ ಇದರಿಂದ ಕೂಡಿರುತ್ತೆ.
ಹ್ಮ್ ಹೌದು.
ಹಂಗಾಗಿ ನಮ್ಮ ಜಮೀನಲ್ಲಿ ನಮಗೆ ಪ್ರತಿದಿನ ಬೇಕಾಗಿರ್ತಕ್ಕಂಥ ಒಂದಷ್ಟು ತರಕಾರಿ ಸೊಪ್ಪುಗಳು ಮತ್ತು ಮೆಣಸಿಕಾಯಿ ಇದನ್ನೆಲ್ಲ ನಮ್ಮ ಒಂದು ಜಮೀನಲ್ಲಿ ನಾವು ಅದನ್ನು ಬೆಳೆಸ್ಕೊಂಡು ನಾವೇ ಒಂದು ಸೂಕ್ತವಾದ ಒಂದು ಗೊಬ್ಬರನ ಹಾಕಿ ಅದನ್ನು ನಾವೇ ತಿನ್ನೋದ್ರಿಂದ ಇತ್ತೀಚಿನ ವ್ಯವಸ್ಥೆಗಳಲ್ಲಿ ರೋಗ ರುಜಿನಗಳು ಜಾಸ್ತಿ ಬರೋದ್ರಿಂದ ನಮ್ಮ ಒಂದು ಜಮೀನಲ್ಲಿ ನಾವು ಆ ಪದ್ಧತಿ ಕೃಷಿ ಪದ್ಧತಿನ ಅಳವಡಿಸ್ಕೊಂಡು ಮನೆಗೆ ಬೇಕಾಗಿರ್ತಕ್ಕಂಥ ಸೊಪ್ಪು ಧಾನ್ಯಗಳನ್ನು ಬೆಳ್ಕೊಂಡು ನಾವೇ ಬಳಸ್ಕೊತಿದ್ದೀವಿ ಸರ್.
ಹ್ಮ್ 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 ಹೌದು. ಹ್ಮ್ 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 ನಿಜ ಸರ್, ಬಹಳಷ್ಟು ವರ್ಷಗಳ ಹಿಂದೆ ನಾವು ಗಮನಿಸ್ತು ಅಂತಂದ್ರೆ ಪ್ರತಿಯೊಬ್ಬ ರೈತ ಕುಟುಂಬನೂ ಕೂಡ ತನಗೆ ಬೇಕಾದಂಥ ಆಹಾರ ಧಾನ್ಯಗಳಾಗಿರ್ಬೋದು, ತರಕಾರಿ ಬೆಳೆಗಳನ್ನ ತಾನೇ ಸ್ವತಃ ಬೆಳೆದು ಸೇವಿಸ್ತಾ ಇದ್ರು. ಅದರಿಂದ ಆ ಸಮಯದಲ್ಲಿ ಯಾವುದೇ ರೀತಿಯ ರೋಗ ರುಜಿನಗಳು ಬರ್ತಾ ಇಲ್ಲ.
ಹೌದು ಸರ್.
ಪ್ರಸ್ತುತ ಎಲ್ಲ ಈಗ ತರಕಾರಿಗಳಿಗಾಗಿರ್ಬೋದು ಮತ್ತೆ ಪ್ರತಿಯೊಂದು ಆಹಾರ ಪದಾರ್ಥಗಳನ್ನ ಬೆಳೆಯುವಂಥ ರೈತರು ರಾಸಾಯನಿಕ ಕಡೆ ಹೆಚ್ಚು ಮೊರೆ ಹೋಗ್ತಾ ಇದ್ದಾರೆ, ಹೆಚ್ಚಿನ ಇಳುವರಿಯನ್ನ ಆಸೆ ಪಟ್ಟು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದರಿಂದ ಲಾಭ ಪಡೆದ್ರು ಆ ಪಡೆದಂಥ ಲಾಭಕ್ಕೆ ಅದರದಾದಂಥ ಆರೋಗ್ಯ ಸಮಸ್ಯೆಗಳನ್ನ ರೈತನೇ ಕೂಡ ಎದುರಿಸಬೇಕಾದಂಥ ಸಂದರ್ಭ ಬಂದಿದೆ. ಜನರು ಕೂಡ ಈಗ ಮಾರುವಂಥ ಪದಾರ್ಥಗಳಿಗೆ ಮೊರೆ ಹೋಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನೋಡ್ತಂದ್ರೆ ತಾವು ಪ್ರಸ್ತುತವಾಗಿಯೂ ಕೂಡ ತಮಗೆ ಬೇಕಾದಂಥ ಮನೆ ತರಕಾರಿಗಳಾಗಿರ್ಬೋದು, ಮನೆ ಪದಾರ್ಥಗಳು, ಆಹಾರ ಬೆಳೆಗಳನ್ನ ತಾವೇ ಬೆಳೆದು ಬಳಸೋದ್ರಿಂದ ಬಹಳಷ್ಟು ಆರೋಗ್ಯಕರ ಕೂಡ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್. ಮೊದಲು ನಮಗೆ ಮುಖ್ಯವು ಬೇಕಾಗಿರ್ತಕ್ಕಂಥದ್ದು ಒಬ್ಬ ವ್ಯಕ್ತಿಗೆ ಆರೋಗ್ಯ. ಈ ಆರೋಗ್ಯನೇ ಇಲ್ಲದ ಬೇಕಾ ನಾವು ಯಾವ ರೀತಿಯ ದುಡ್ಡಿನ ಪದಾರ್ಥಗಳನ್ನ ಬೆಳೆದ್ರೆ ಏನು ಪ್ರಯೋಜನ ಸರ್?
ಹೌದು.
ಮೊದಲು ನಮಗೆ ಬೇಕಾಗಿರೋದು ಮುಖ್ಯವಾಗಿ ಆರೋಗ್ಯ. ಈಗಿನ ಒಂದು ಜನರೇಷನ್ ಏನಾಗಿದೆ ಅಂದರೆ ದುಡ್ಡಿನಿಂದ ಓಡ್ತಕ್ಕಂಥ ಜನ್ರೇಷನ್ ಆಗಿದೆ, ಪ್ರಪಂಚ ಆಗ್ಬಿಟ್ಟಿದೆ.
ಹ್ಮ್ ಪ್ರಪಂಚ.
ಈಗ ಮೊದಲು ನಮ್ಮ ತಂದೆ ತಾಯಿಗಳು ಅಥವಾ ಒಂದು ನಮ್ಮ ತಾತ ಆ ಒಂದು ಕಾಲದಲ್ಲಿ ಏನು ಮಾಡ್ತೀರೋ ಅಂದ್ರೆ ನಮ್ಗೆ ಏನು ಬೇಕು ಆ ಬೆಳೆಗಳನ್ನು, ಮನೆಯ ಬೆಳೆಗಳನ್ನು ಬೆಳ್ಕೊಂಡು ನಂತರ ಮಿಕ್ಕಿದ ಪದಾರ್ಥಗಳು ಅಕ್ಕಪಕ್ಕದವ್ರಿಗೆ ಕೊಟ್ಟು ಪಡೆಯುವಂಥ ಕೆಲಸಗಳು ನಡೀತಿತ್ತು.
ಹ್ಮ್ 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 ಹೌದು.
ಇವಾಗ ಆ ರೀತಿ ವ್ಯವಸ್ಥೆಗಳಿಲ್ಲ. ಯಾಕಂತಂದ್ರೆ ಈಗ ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ನಮ್ಮ ಇಲ್ಲಿ ರಾಗಿ, ಮೊದಲು ರಾಗಿನ ಬೆಳೀತಿದ್ದು ಅದನ್ನು ಬೆಳೆದ ನಂತರ ಒಂದು ಗುಳಿಗೆ ಹಾಕಿ ಅದನ್ನು ಒಂದು ಎಷ್ಟೋ ಒಂದು ಅವಧಿ ಗಂಟೆ ಇಟ್ಟು ಅದನ್ನು ಮುಗಿಸಿ ನಂತರ ಅದನ್ನು ಒಂದು ಊಟದ ವ್ಯವಸ್ಥೆಗೆ ಅಂದ್ರೆ ಮಿಲ್ ಮಾಡಿಸಿ ನೆಕ್ಸ್ಟು ರಾಗಿನ ಇದು ಮಾಡ್ತಿರು.
ಉಪಯೋಗಿಸಿ.
ಆವಾಗ ಆ ಒಂದು ರಾಗಿ ಹಸಿಟ್ಟನ್ನು ಮಾಡಿಸ್ರು ಕೂಡ ಅದು ಎಲ್ಲೋ ಒಂದು ಘಮ ಘಮ ಅನ್ನೋ ಒಂದು ಸ್ಮೆಲ್ ಬರ್ತಿತ್ತು.
ಹ್ಮ್
ಈಗ ಹಂಗಿಲ್ಲ.
ಹ್ಮ್
ಈಗ ಏನು ಮಾಡ್ತಾರೆ ಅಂದರೆ ಒಂದು ರಾಗಿ ಬೆಳಿಬೇಕು ಅಂತಂದ್ರೆ ಫಾಸ್ಟೆಸ್ಟ್ ಜೀವನ.
ಹ್ಮ್
ಈಗ ರಾಗಿ ಬೆಳೀತಿರ್ಬೇಕಾದ್ರೆ ಅದಕ್ಕೆ ಯೂರಿಯಾ ಇರ್ತಾರೆ.
ಹ್ಮ್
ಯೂರಿಯಾ ಇರ್ತಾಗ ಬೇಗ ಬೆಳೀತಾ ಮತ್ತು ಬೇಗ ಅದು ಒಂದು ತೆನೆ ಬಿಡೋ ಅಂತ ಕೆಲಸ ಆಗುತ್ತೆ.
ಇಳು
ಬಟ್ ಅದನ್ನು ರಾಸಾಯನಿಕ ಇರ್ತಿರೋದ್ರಿಂದ ಆ ರಾಸಾಯನಿಕ ಆ ಒಂದು ರಾಗಿಯಲ್ಲೇ ಅದನ್ನು ಉಳಿಸ್ಕೊಂಡಿರುತ್ತೆ.
ಹೌದು ಹೌದು.
ಅದನ್ನು ನಾವೇ ತಿನ್ನೋದ್ರಿಂದ ನಮ್ಮ ಆರೋಗ್ಯ ಹಾಳಾಕ ಮೂಲ ಕಾರಣ ಆಗುತ್ತೆ.
ಹ್ಮ್
ಈಗ ಮೆಣಸಿ ಬೆಳಿತೀವಿ ಅಂತಂದ್ರು ಅಷ್ಟೇ, ಆ ಮೆಣಸಿಗೆ ಸಿಂಪಡಣೆ ಮಾರತಕ್ಕ ಅಷ್ಟು ಔಷಧಿಗಳನ್ನು ಮಾಡಿದ್ರು ಕೂಡ ಅದನ್ನು ಮನುಷ್ಯನೇ ಸೇವನೆ ಮಾಡ್ತಾರಂತ ಗೊತ್ತಿದ್ರೂ ಕೂಡ ಅಷ್ಟು ಸಿಂಪಡಣೆ ಮಾಡೋದ್ರಿಂದ ಆ ಎಲ್ಲನ ನಾವು ಸೇವನೆ ಮಾಡೋದ್ರಿಂದ ನಮಗೆ ಹೆಚ್ಚೆಚ್ಚಿನ ರೋಗಗಳು.
ಹ್ಮ್ ಹ್ಮ್
ಮೊದಲು ಒಂದು ಮನುಷ್ಯ ನೂರು ವರ್ಷ ಕಂಡು ಬಾಳ್ತಿದ್ದ.
ಹ್ಮ್
ಯಾಕಂತಂದ್ರೆ ಆ ಒಂದು ತಿಂತಕ್ಕಂಥ ಒಂದು ರಾಗಿ, ದವಸ ಧಾನ್ಯಗಳು, ಈಗ ಉಳ್ಳಿ ಉಳ್ಳಿ ಯಾರು ಅಷ್ಟು ಏನೋ ಬೆಳೀತಿಲ್ಲ ಈಗ.
ಹೌದು. ಹ್ಮ್.
ಈಗ ಅದನ್ನು ಯಾಕಂದ್ರೆ ಜಾಸ್ತಿ ಒಂದು ಪೌಷ್ಟಿಕಾಂಶ ಇರ್ತಕ್ಕಂಥದ್ದೇ ಉಳ್ಳಿ.
ಹ್ಮ್.
ಅದನ್ನೆಲ್ಲ ಬಿಟ್ಟು ಈಗ ಬೇರೆ ಈ ಥರ ಹಣ ಮಾಡುವಂಥ ಜೀವನನ ಜನಗಳು ನಿರೂಪಿಸ್ಕೊಂಡಿರೋದ್ರಿಂದ ಯಾರೂ ಆ ರೀತಿ ವ್ಯವಸ್ಥೆಗಳನ್ನ ಮಾಡ್ಕೋಬಾರ್ದು.
ಹ್ಮ್. ಹ್ಮ್.
ನಮ್ಮಲ್ಲೇ ಬೆಳಿಬೇಕು, ರೈತರಿಂದ ರೈತರಿಗೋಸ್ಕರನೇ ಪಡೆಯೋಂಥ ಕೆಲಸಗಳನ್ನ ಮಾಡ್ಕೊಂಡ್ರೆ ಮುಂದೆ ಆರೋಗ್ಯಕ್ಕೂ ಒಳ್ಳೆಯದೇ, ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೂ ಉತ್ತಮವಾಗಿರುತ್ತೆ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್. ಸರ್, ಹಾಗಿದ್ರೆ ಮಳೆಯಾಶ್ರಿತವಾಗಿ ಏನಾದರೂ ಬೆಳೆಗಳನ್ನು ಬೆಳೀತಾ ಇದ್ದೀರಾ?
ಹೌದು ಸರ್, ಮೊದಲು ನಾವು ರಾಗಿ ಮತ್ತು ಹತ್ತಿ ಇದನ್ನೆಲ್ಲ ನಾವು ಮಳೆ ಆಶ್ರಿತವಾಗಿ ಬೆಳಿತಿದ್ವು.
ಹ್ಮ್. ಹ್ಮ್.
ಇತ್ತೀಚೆಗೆ ನಾವು ನೀರಾವರಿ ಆಗಿರೋದ್ರಿಂದ ನಾವು ರಾಗಿ, ಬಾಳೆ, ಶುಂಠಿಯನ್ನು ವ್ಯವಸಾಯ ಮಾಡ್ಕೊಂಡು ಬರ್ತಿದ್ದೀವಿ ಸರ್ ಇವಾಗ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಸರ್, ಈಗ ತಾವು ಆರಂಭದಿಂದಲೂ ಕೂಡ ತಾವು ಸಾಂಪ್ರದಾಯಿಕ ಕೃಷಿ ಪದ್ಧತಿ ಮತ್ತೆ ಸಾವಯವ ಕೃಷಿ ಪದ್ಧತಿ ಬಗ್ಗೆನೇ ಹೆಚ್ಚಿನದಾಗಿ ಒತ್ತು ಕೊಡ್ತಾ ಮಾತಾಡ್ತಾ ಬಂದ್ರಿ ಸರ್.
ಹೌದು ಸರ್.
ಈ ನಿಟ್ಟಿನಲ್ಲಿ ತಾವು ಯಾವ್ಯಾವ ರೀತಿಯ ಬೆಳೆಗಳನ್ನ, ಯಾವ್ಯಾವ ಸಾವಯವ ಕೃಷಿ ಪದ್ಧತಿಗಳನ್ನ ಬಳಸ್ಕೊಂಡು, ಯಾವ್ಯಾವ ಕೃಷಿ ಸಾವಯವ ಪದಾರ್ಥಗಳನ್ನ ಬಳಸ್ಕೊಂಡು ಬೆಳೀತಾ ಇದ್ದೀರಾ?
ಸರ್, ನಾವು ಇತ್ತೀಚೆಗೆ ಸಾವಯವ ಕೃಷಿನ ಬಳಸ್ಕೊಂಡು ಟಮಟೆ ಮತ್ತು ಬದನ, ಮೆಣಸಿ ಮತ್ತು ಸೊಪ್ಪು, ಮನೆಗೆ ಬೇಕಾಗಿರ್ತಕ್ಕಂಥ ಸೊಪ್ಪು ಸಾರ್ವಜನಿಕರಿಗೂ ಕೂಡ ಅದು ಒಳ್ಳೆ ರೀತಿಯ ಒಂದು ಸೊಪ್ಪಾಗಿರಲಿ ಅಂತ ನಾವು ಆ ಒಂದು ಸಾವಯವ ಇದರಲ್ಲೇ ಬಳಸ್ಕೊಂಡು ಯಾವುದೇ ರಾಸಾಯನಿಕ ಬಳಸದೆ ಬೆಳೆಸ್ತಿದ್ದೀವಿ.
ಹ್ಮ್. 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 ಹ್ಮ್.
ಮತ್ತು ಇನ್ನೊಂದು ಮೆಣಸಿ, ಅದನ್ನು ಕೂಡ ನಾವು ಸಾವಯವ ಪದ್ಧತಿಯಂತೆ ನಾವು ನಿರ್ವಹಣೆ ಮಾಡ್ತಿದ್ದೀವಿ ಸರ್.
ಹ್ಮ್. ಹ್ಮ್. ಯಾವ್ಯಾವ ಸಾವಯವ ಪದಾರ್ಥಗಳನ್ನ ಬಳಸ್ತಾ ಇದ್ದೀರಾ? ಅದರಲ್ಲಿ ಗೊಬ್ಬರಗಳಾಗಿರ್ಬೋದು, ಯಾವ್ಯಾವ್ದನ್ನ ಬಳಸ್ತಾ ಇದ್ದೀರಾ?
ಸರ್, ನಾವು ಅದರಲ್ಲಿ ಬಂದು ದನಿನ ಗೊಬ್ಬರ ಹೆಚ್ಚಾಗಿ ಬಳಸ್ತಿದ್ದೀವಿ. ಮತ್ತು ಕೆರೆಯ ಗೂಡು, ಈ ಔಷಧಿ ಇದರಲ್ಲಿ ನಮ್ಮ ಏನ ತಾತ ಮುತ್ತಾತಿರೋ ಮಾಡ್ಕೊಂಡು ಬರ್ತಿದ್ರು ಒಂದು ಆ ಔಷಧಿ ಇದಕ್ಕೆ ಅದನ್ನೇ ಅದನ್ನೇ ನಾವು ಬಳಸ್ಕೊ ಬರ್ತಿದ್ದೀವಿ.
ಹ್ಮ್. ಜೀವಾಮೃತ. ಹ್ಮ್.
ಯಾವುದೇ ರೀತಿಯ ಇತರ ರಾಸಾಯನಿಕ ಔಷಧಿಯನ್ನು ನಾವು ಬಳಸ್ತಾ ಇಲ್ಲ
ಹ್ಮ್. ಹ್ಮ್ ಹ್ಮ್ ಹ್ಮ್. ಈಗ ತಾವು ಕೂಡ ಸಾವಯವ ಪದ್ಧತಿನಲ್ಲೇ ಕೃಷಿ ಮಾಡ್ತಾ ಇದ್ದೀರಾ, ಅದರಲ್ಲಿ ಯಶಸ್ಸನ್ನ ಕಾಣ್ತಾ ಇದ್ದೀರಾ. ಇತ್ತೀಚಿನ ಕೆಲವು ರೈತರುಗಳು ರಾಸಾಯನಿಕ ಮೊರೆವಾಗಿ ಅದರಲ್ಲಿ ಹೆಚ್ಚಿನ ಲಾಭವನ್ನ ಕಾಣಲಿಕ್ಕೆ ರಾಸಾಯನಿಕ ಪದಾರ್ಥಗಳನ್ನ ಬಳಸ್ತಿದ್ದಾರೆ. ತಾವು ಈಗ ಸಾವಯವ ಮಾಡ್ತಾ ಇದ್ರು, ಅದರಲ್ಲಿ ಬರುವಂತ ಇಳುವರಿಗೂ ಈ ರಾಸಾಯನಿಕಲ್ಲಿ ಬರುವಂತ ಇಳುವರಿಗೂ ಏನಾದರೂ ವ್ಯತ್ಯಾಸ ಇದೆಯಾ ಸರ್?
ಸರ್. ವ್ಯತ್ಯಾಸ ಕಾಣ್ಬೋದು, ಬಟ್ ಒಂದೇನಂದ್ರೆ ನಾವೀಗ ಒಂದು ಬಾಳೆ ಬೆಳಿತಿದ್ದೀವಿ.
ಹ್ಮ್.
ಈ ಬಾಳೆಗೊನೆ ಯಾರ ಸರ್ ಅದನ್ನು ಬಳಸೋದು? ನಮ್ಮ ಸಾರ್ವಜನಿಕರು.
ಹೌದು.
ಸಾರ್ವಜನಿಕರು ಬೆಳೆಸ್ತಕ್ಕಂಥ ಒಂದು ಬಾಳೆಹಣ್ಣಿಗೆ ನಾವು ರಾಸಾಯನಿಕ ಬಳಸಿದಾಗ ನಾವು ಅವ್ರಿಗೆ ವಿಷ ಕೊಟ್ಟಂಗಿಲ್ವ ಸರ್?
ಹೌದು.
ಹಂಗಾಗಿ ನಾವು ಅದನ್ನು ಸಾವಯವ ಪದ್ಧತಿಯಂತೆ ಬಳಸಿ ನಮ್ಮ ಸಾರ್ವಜನಿಕರಿಗೆ ನಾವು ಒಂದು ಒಳ್ಳೆಯದಾದ ಆಹಾರವನ್ನು ಕೊಡ್ತಕ್ಕಂಥ ಕೆಲಸನ ಮಾಡಬೇಕು.
ಹ್ಮ್.
ನಾವು ದುಡ್ಡುಗೋಸ್ಕರ ಮಾಡ್ತಕ್ಕಂಥ ಕೆಲಸ ಮಾಡೋಕೆ ಹೋಗ್ಬಿಡೋದು ಸರ್.
ಹೌದು.
ಯಾಕಂದ್ರೆ ತಿನ್ನೋದೇ ನಾವೇ ರೈತರು, ನಾವೇ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ರಾಸಾಯನಿಕನ ಬಳಸದೆ ಸೂಕ್ತವಾಗಿ ಸಾವಯವ ಪದ್ಧತಿಯನ್ನು ಅಳವಡಿಸ್ಕೊಂಡು ಒಂದು ಆರೋಗ್ಯದ ಅತ್ತ ಜೀವನ ಮಾಡ್ಬೇಕು ಸರ್.
ಸಾಕ್ಬೇಕು.
ಸರ್, ಜೊತೆಗೆ ತಾವು ಹೈನುಗಾರಿಕೆಯನ್ನು ಮಾಡ್ತಾ ಇದ್ದೀರಾ.
ಹೌದು ಸರ್.
ತಮ್ಮ ಬಳಿ ಎಷ್ಟು ಹಸುಗಳಿದೆ, ಪ್ರತಿನಿತ್ಯ ಎಷ್ಟು ಲೀಟರ್ ಹಾಲನ್ನ ತಾವು ಡೈರಿಗೆ ಹಾಕ್ತಾ ಇದ್ದೀರಾ? ಈ ಹೈನುಗಾರಿಕೆ ಚಟುವಟಿಕೆ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ.
ಸರ್, ನಾವು ಬಂದು ನಾಲ್ಕು ಹಸು ಇದೆ.
ಹ್ಮ್
ಆ ಒಂದು ಇದರಲ್ಲಿ ನಮ್ಮ ತಾಯಿಯವರು ಒಡನಾಡಿಯಾಗಿ ಅದು ನಾವು ಯಾವ ರೀತಿಯ ಒಂದು ಮೇವನ್ನು ಹಾಕ್ತೀವಿ ಮತ್ತು ಯಾವ ರೀತಿ ಇದನ್ನು ಮಾಡ್ತೀವಿ ಅದ್ರ ಮೇಲೆ ಹಾಲನ್ನು ನಾವು ಒಂದು ಡೈರಿಗೆ ಹಾಕ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಕೂಡ ನಾವು ಇತ್ತೀಚಿನ ಒಂದು ಇದರಲ್ಲಿ ಏನಾಗಿದೆ ಅಂತಂದ್ರೆ ಆ ಹಾಲಲ್ಲೂ ಕೂಡ ಇಲಾಚಿ ಹಸುಗಳು ಅಂತ ಬರ್ತಿದ್ದಾವೆ. ಈಗ ನಾವು ಅದನ್ನು ನಮ್ಮ ಮನೇಲಿ ಬಳಸ್ತಾ ಇಲ್ಲ.
ಹ್ಮ್
ಯಾಕಂದ್ರೆ ಆ ಇಲಾಚಿ ಹಸಾಗ ಅದರದೇ ಆದ ಒಂದು ಹಿಂಡಿ ಏನೇನೋ ಕೊಟ್ಟು ಅದನ್ನ ಹಾಲನ್ನ ಎಚ್ಚೆತ್ತಾಗ ಕರೆಯತಕ್ಕಂಥ ಕೆಲಸನ ಮಾಡ್ತಾರೆ.
ಹ್ಮ್
ಆದ್ರೆ ನಾವು ಬಳಸ್ತಾ ಇರ್ತಕ್ಕಂಥ ಹಸುಗಳು ಬಂದು ನಾಡು ಹಸುಗಳು.
ಹ್ಮ್
ನಾಡು ಹಸುಗಳು ಅಂದ್ರೆ ಅದು ಹುಲ್ಲು ಮತ್ತು ಇತರೆ ಇದನ್ನು ಇದು ಮಾಡ್ಕೊಂಡೇ ನಾವು ಹಾಲನ್ನು ಕರಿತಕ್ಕಂಥದ್ದು. ಅದು ಯಾಕಂದ್ರೆ ಇಲಾಚಿ ಹಸುಗೂ ನಾಡನ ಹಸುವಿನ ಹಾಲಿಗೂ ಭಾಳ ವ್ಯತ್ಯಾಸ ಇದೆ.
ಹೌದು.
ಹಂಗಾಗಿ ನಮ್ಮ ಹಳೆಯ ಏನು ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ವಿ, ಇದರಲ್ಲೂ ಕೂಡ ನಾವು ಹಳ ಒಂದು ನಾಡು ಹಸುಗಳಂತ ಹೇಳ್ತೀವಲ್ಲ ಅದನ್ನೇ ಬಳಸ್ಕೊಂಡು ಬರ್ತಿದ್ದೀವಿ ಸರ್. ನಮ್ಮ ಮನೆಗೆ ಮತ್ತು ಏನು ಮಿಕ್ಕುತ್ತೆ ಅದನ್ನು ನಾವು ಡೈರಿಗೆ ಹಾಕಿ ಮಾಡ್ತಿದ್ದಾರೆ ಸರ್. ಆದರೆ ನಾವು ನಮ್ಮ ತಾಯಿಯವ್ರಿಗೆ ಹೇಳಿದ್ನು, ಮೊದಲು ಏನು ಕೊಡು ತಕಾನ ಕೆಲಸ ಇತ್ತು ಅದನ್ನೇ ಮಾಡಿ ಅಂತ ನಾವು ನಮ್ಮ ತಾಯಿಯವ್ರಿಗೆ ಹೇಳ್ತೀವಿ.
ಹ್ಮ್ ಹ್ಮ್
ಯಾಕಂದ್ರೆ ಮೊದಲು ಮೊಸರು ಮಾಡಿ ಆ ಮೊಸರನ್ನ ಅಕ್ಕಪಕ್ಕದವ್ರಿಗೆ ಕೊಟ್ಟು ಆ ತಂಪಾದ ವಾತಾವರಣ ಮತ್ತು ಇನ್ನೊಂದು ಅದರಿಂದ ಮಜ್ಜಿಗೆ ಮಾಡಿ ಬೆಣ್ಣೆ ಮಾಡಿ ಒಂದು ನಮ್ಮ ಹೆಣ್ಮಕ್ಳಿಗೆ ಮೊಮ್ಮಕ್ಕಳು ಹುಡ್ತಕ್ಕಂಥ ಅವ್ರಿಗೆ ಬೆಣ್ಣೆ ತಿನ್ನಿಸಿ ಆ ಒಂದು ಇದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಎಲ್ಲನೂ ಪ್ರತಿಯೊಂದು ಕೂಡ ಅಂಗಡಿಯಿಂದ ತಂದು ಅದೇನಂತಾರೆ ಇತ್ತಿಂದ ಹಾಲು ಕೊಟ್ಟು ಅತ್ತಿಂದ ವಿಷ ತರ್ತಕ್ಕಂಥ ಕೆಲಸ ಈಗಿನ ಒಂದು ಜನ್ರೇಷನ್ಲಿ ಆಗ್ತಾ ಇದೆ ಸರ್.
ಹ್ಮ್ ಆಗ್ತಾ ಇದೆ. ಹ್ಮ್ ಹ್ಮ್ ಈಗ ತಾವು ಈ ಹಾಲಿನ ಮುಖಾಂತರ ಈ ಮೌಲ್ಯವರ್ಧನೆಯನ್ನ ಮಾಡಿಕೊಂಡು, ಅಂದ್ರೆ ಈಗ ಮೊಸರಾಗಿರ್ಬೋದು, ಬೆಣ್ಣೆ, ತುಪ್ಪ, ಇದನ್ನ ಅದನ್ನು ಕೂಡ ಮಾಡಿ ಬಳಸ್ತಾ ಇದ್ದೀರಾ?
ಹೌದು ಸರ್,
ಅದನ್ನೇನಾದರೂ ಮಾರಾಟ ಮಾಡಿ ಅದರಲ್ಲೂ ಕೂಡ ಏನಾದರೂ ಆದಾಯವನ್ನು ಗಳಿಸ್ತಾ ಇದ್ದೀರಾ?
ಹೌದು ಸರ್. ಈಗ ನಾವು ಹೇಳಿದ್ವಲ್ಲ, ಎಷ್ಟು ನಮ್ಮ ಮನೆಗೆ ಬೇಕು ಮತ್ತು ನೆರೆಯ ಮನೆಯವ್ರಿಗೆ ಎಷ್ಟು ಆಗಬೇಕು ಅದನ್ನು ಕೊಟ್ಟು ನಂತರ ಮಿಕ್ತಕ್ಕಂಥ ಹಾಲನ್ನು ಒಂದಷ್ಟು ಮೊಸರಿಗೂ ಬಳಸ್ಕೊಂಡು ನಂತರ ಮಿಕ್ತದನ್ನು ಡೈರಿಗೆ ಹಾಕ್ತಿದ್ದೀವಿ ಸರ್.
ಹ್ಮ್ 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 ಹ್ಮ್
ಅದರಲ್ಲೂ ಕೂಡ ನಾವು ನಮ್ಮ ತಾಯಿಯವರು ಆದಾಯಗಳನ್ನ ಕಾಣ್ತಿದ್ರು ಸರ್.
ಸರ್, ಹೈನುಗಾರಿಕೆಯನ್ನ ಸರಿಯಾದ ರೀತಿ ಕ್ರಮದಲ್ಲಿ ಮಾಡಿದ್ರೆ ಅದರಲ್ಲಿ ಎಲ್ಲ ಮಾರ್ಗದಲ್ಲೂ ಕೂಡ ಆದಾಯವನ್ನು ಗಳಿಸ್ಬೋದು. ಒಂದು ಹಾಲಿನ ಮುಖಾಂತರ ಆಗಿರ್ಬೋದು, ಹಾಲಿನ ಮೌಲ್ಯವರ್ಧನೆಯನ್ನ ಮಾಡೋ ಮುಖಾಂತರ ಆಗಿರ್ಬೋದು, ಜೊತೆಗೆ ಹಸುಗಳ ಗೊಬ್ಬರ ಅಂದ್ರೆ ಸೆಗಣಿಯಿಂದ ಗೊಬ್ಬರವನ್ನ ತಯಾರಿಸಿ ಅದನ್ನ ಸ್ವತಃ ಕೃಷಿಗೆ ಬಳಸ್ಕೋಬಹುದು, ಹೆಚ್ಚಾಗಿದ್ರೆ ಅದನ್ನ ಮಾರಾಟ ಮಾಡಿ ಕೂಡ ಆದಾಯ ಗಳಿಸ್ಬೋದು.
ಕೃಷಿಗೂ ಬಳಸ್ಕೋಬೋದು ಸರ್.
ಈ ಚಟುವಟಿಕೆ ಹೇಗಿದೆ?
ಹೌದು ಸರ್. ಸರ್, ಈಗ ನಾವು ಬರ್ತಕ್ಕಂಥ ಒಂದು ನಮ್ಮ ಹಸುಗಳ ನಾವು ತೊಪ್ಪ ಅಂತ ಕರಿತೀವಿ, ಅದನ್ನು ಗೊಬ್ಬರ ಅದನ್ನು ನಾವು ಮಾರಾಟ ಮಾಡೋದಕ್ಕೆ ಹೋಗ್ಬಾರ್ದು.
ಹ್ಮ್
ಯಾಕಂತಂದ್ರೆ ಅದಕ್ಕೆ ನಮ್ಮ ಒಂದು savayava ಕೃಷಿಗೆ ಭಾಳ ಉಪಯುಕ್ತವಾದಂತಹ ಗೊಬ್ಬರ.
ಹೌದು,
ಹಂಗಾಗಿ ನಾವು ಯಥೇಚ್ಛಾಗಿ ಅದನ್ನು ಜಮೀನಿಗೆ ಇದು ಮಾಡೋದ್ರಿಂದ ಹೆಚ್ಚು ಇಳುವರಿಯನ್ನು ನಾವು ಪಡಿಬೋದು.
ಪಡಿಬೋದು.
ಹಂಗಾಗಿ ಅದನ್ನು ಮಾರಾಟ ಮಾಡೋಕ್ಕಿಂತ ಅದರಲ್ಲೇ ಬಳಸಿ ಅಲ್ಲಿ ಸಿಗ್ತಕ್ಕಂಥ ಈಗ ಬಾಳೆ ಅಥವಾ ಒಂದು ಏನು ಹತ್ತಿ ಇದೆ ಅದರಲ್ಲಿ ಫಲವತ್ತತೆಯನ್ನು ಜಾಸ್ತಿ ಏನು ಗೊಬ್ಬರ ಹಾಕ್ತೀವಿ ಅದರಂತೆ ನಾವು ಇಳುವರಿನ ಜಾಸ್ತಿ ಪಡಿಬೋದು ಅಂತ ಸರ್.
ಹ್ಮ್ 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 ಹ್ಮ್
ಹಂಗಾಗಿ ನಾವು ಮಾರಾಟ ಮಾಡಲ್ಲ, ಅದರಿಂದ ಫಸಲಲ್ಲೇ ನಾವು ಬರ್ತಕ್ಕಂಥ ಇದನ್ನೇ ಆದಾಯನ ಹೆಚ್ಚಿಸಕ್ಕಂಥ ಕೆಲಸನ ನಾವು ಮಾಡ್ತಿದ್ವಿ ಸರ್.
ಹ್ಮ್ ಅಂದ್ರೆ ಹೊರಗಡೆಯಿಂದ ತಾವು ಈ ಸಾವಯವ ಗೊಬ್ಬರವನ್ನ ಕೊಂಡ್ಕೊಳ್ಳೋಂಥ ಖರ್ಚು ತಮ್ಗುಳಿತಾ ಇದೆ.
ಹೌದು ಸರ್.
ಹ್ಮ್ ಸರ್, ಈಗ ತಾವು ಪ್ರಮುಖವಾಗಿ ಬಾಳೆ ಮತ್ತು ಶುಂಠಿ ವಾಣಿಜ್ಯ ಬೆಳೆಗಳಾಗಿ ಬೆಳೀತಾ ಇದ್ದೀರಾ ಸರ್ ಒಂದೊಂದು ಎಕರೆನಲ್ಲಿ. ಇವುಗಳ ಬಿತ್ತನೆಯಿಂದ ಹಿಡಿದು ಫಲ ಕೈಗೆ ಸಿಗೋ ತನಕ ಇವುಗಳ ನಿರ್ವಹಣೆ ಹೇಗಿರುತ್ತೆ ಸರ್? ಅದು ಸಾವಯವ ಕೃಷಿ ಪದ್ಧತಿನಲ್ಲಿ ಇವುಗಳ ನಿರ್ವಹಣೆ ಯಾವ ರೀತಿ ಇರುತ್ತೆ ಸರ್?
ಸರ್, ಈಗ ಒಂದು ನಾವು ಒಂದು ಬಾಳೆನೆಯಲ್ಲಿ ನಾವು ಬೆಳೀತಕ್ಕಂಥದ್ದು ಈಗ ನಮ್ಮ ಒಂದು ಅಂದ್ರೆ ನಮ್ಗೆ ಇರ್ತಕ್ಕಂಥ ಮಗನ ನಾವು ಯಾವ ರೀತಿ ಕಾಪಾಡ್ತೀವಿ ಅದೇ ರೀತಿ ಆ ಒಂದು ಸಸಿನ ಯಾವಾಗ ಹಾಕ್ತೀವಿ ಅದರಿಂದ ಕೂಡ ಒಂದು ಅದರ ನಿರ್ವಹಣೆನ ಯಾವ ರೀತಿ ಮಾಡ್ಕೊಬತ್ತೀವಿ ಅದ್ರ ಮೇಲೆ ಒಂದು ಫಲವತ್ತತೆಯಲ್ಲಿ ಇಳುವರಿಯನ್ನು ನಾವು ಕಾಣ್ಬೋದು ಸರ್.
ಹ್ಮ್ ಹ್ಮ್
ನಾಲ್ಕು ಬಾರಿ ಅದನ್ನು ಬೇಸಾಯ ಮಾಡ್ಬೇಕಾಗತ್ತೆ. ಅಂದ್ರೆ ಟ್ರಿಲ್ಲರೋ ಇಲ್ದರ ನೇಗಿಲಲ್ಲಿ ಅದು ಬೆಳೆಯೋಕ್ಕೂ ಮುಂಚೆ ಒಂದು ಎರಡು ಅಡಿ ಬೆಳೆಯೋಕ್ಕೂ ಮುಂಚೆ ನಾವು ಅದನ್ನು ಕುಂಟೆ ಹೊಡೆದು ಅದನ್ನು ಇದು ಮಾಡ್ತೀವಿ.
ಹ್ಮ್ ಹ್ಮ್
ನಂತರ ಒಂದೆರಡು ಸರಿ ನಾವು ಚಿಕ್ಕ ಟ್ರಿಲ್ಲರ್ ಇಲ್ದರ ಚಿಕ್ಕ ಒಂದು ಟ್ಯಾಕ್ಟರ್ನ ಬಳಸಿ ಅದನ್ನು ಬೇಸಾಯ ಮಾಡೋಕ್ಕೆ ಮಾಡ್ತೀವಿ.
ಹ್ಮ್
ನಂತರ ಅದಕ್ಕೆ ಒಂದು ಎರಡು ಸಾರಿ ಮೂರು ಸಾರಿ ಅದಕ್ಕೆ ಗೊಬ್ಬರ ಅಂದ್ರೆ ನಾವು ಹೇಳಿದ್ವಲ್ಲ ಈಗ ಗೊಬ್ಬರ ಇದೆ ನಮ್ಮ ಸಾವಯವ ಕೃಷಿ ಪ್ರಕಾರ ಅದರಂತೆ ನಾವು ಅದನ್ನ ಬಳಸ್ಕೊಂಡು ನಾವು ಮಾಡ್ತಾ ಬರ್ತಿದ್ವಿ.
ಸಾವಯವ ಗೊಬ್ಬರ. ಹ್ಮ್ ಹ್ಮ್
ಮತ್ತು ಔಷಧಿ ಅಂದ್ರೆ ನಮ್ಮ ತಾತ ಅವರು ಏನು ನಮ್ಗೆ ಕಲಿಸ್ಕೊಟ್ಟಿದ್ದಾರೆ ಅದರಂತ ನಾವು ಅದನ್ನು ಔಷಧಿ ಸಿಂಪಡಣೆ ಮಾಡೋ ಕೆಲಸನ ಮಾಡ್ಕೊಂಡು ಒಂದು ಇಳುವರಿ ಕಾಣಕ್ಕೆ ಮಾಡ್ತಿದ್ದೀವಿ ಸರ್.
ಹ್ಮ್ ಹ್ಮ್ ಸೊ ಪ್ರಸ್ತುತ ದಿನಗಳಲ್ಲಿ ಕೃಷಿ ಯಾಂತ್ರೀಕರಣ ಅನ್ನೋದು ಬಹಳಷ್ಟು ಪ್ರಗತಿಯನ್ನು ಹೊಂದ್ತಾ ಇದೆ.
ಹೌದು ಸರ್.
ತಮ್ಮ ಈ ಕೃಷಿ ಚಟುವಟಿಕೆಗಳಲ್ಲಿ ಯಂತ್ರಗಳ ಬಳಕೆ ಆಗಿರ್ಬೋದು, ತಾವು ಹಿಂದಿನ ಕಾಲದಲ್ಲಿ ಮಾಡ್ತಿದ್ದಂಥ ನೇಗಿಲು ಇತರೆ ಉಪಕರಣಗಳ ಬಳಕೆ ಆಗಿರ್ಬೋದು, ಹೇಗಿದೆ?
ಸರ್, ಈಗ ಒಂದೇನಂತಂದ್ರೆ ಅದರಲ್ಲೂ ಕೂಡ ನೋಡಿ ಈಗ ಯಂತ್ರೋಪಕರಣ ನಾವು ಎಷ್ಟು ಬಳಸ್ತೀವಿ ಅಷ್ಟು ಕೂಡ ನಮ್ಮಲ್ಲಿ ಅನಾರೋಗ್ಯ ಕಡಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಯಾಕಂತಂದ್ರೆ ನಾವು ಮೊದಲು ನಮ್ಮ ತಂದೆಯವರಾಗಲಿ ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಹೋದ್ರೆ ನೇಗಿಲು ಹಿಡ್ಕೊಂಡು ಸಾಯಂಕಾಲ ಅಂದ್ರೆ ಮೂರು ಗಂಟೆ ಗಂಟು ಕೂಡ ಅವರು ಆ ಒಂದು ನೇಗಿಲ ಬೇಸಾಯನ ಮಾಡ್ತಾಯಿದ್ರು.
ಹ್ಮ್
ಈಗ ಹಂಗಿಲ್ಲ, ಹೋದ ಅಂದ್ರೆ ಈಗ ಟ್ಯಾಕ್ಟರ್ ತಗೊಂಡು ಹೊಡೀತು ಅಂತಂದ್ರೆ ನಾವು ಬೇಸಾಯ ಮಾಡೋದೇ ಆಗಲಿ ನಮ್ಮ ಕೈ ಕಾಲಿಗೆ ವ್ಯಾಯಾಮನೇ ಆಗಲಿ ಸಿಗಲ್ಲ.
ಹೌದು.
ಹಂಗಾಗಿ ಒಂದೇನಂದ್ರೆ ಎಷ್ಟು ಅಗತ್ಯ ಇದೆ ಅಷ್ಟನ್ನು ಮಾತ್ರ ಯಂತ್ರೋಪಕರಣ ಬಳಸ್ಕೊಂಡು ಇನ್ನು ಮಿಕ್ತದನ್ನು ನಾವು ನಮ್ಮ ಒಂದು ಏನು ಹಳೆಯ ಬೇಸಾಯ ಪದ್ಧತಿ ಇದೆ ಅದನ್ನ ಮಾಡ್ಕೊಬಂದ್ರೆ ನಮಗೆ ಆರೋಗ್ಯದಲ್ಲೂ ವೃದ್ಧಿ ಸಿಗುತ್ತೆ.
ಹ್ಮ್ ಹೌದು.
ಮತ್ತು ಪ್ರತಿಯೊಂದು ನಮ್ಮ ದೇಹಕ್ಕೆ ಏನು ಒಂದು ಒಂದು ಸಸಿ ಬಾಳೆ ಸಸಿಗೆ ಏನು ಸಿಗಬೇಕು ಪೌಷ್ಟಿಕಾಂಶ ಅಂತ ನಾವು ಹೇಳ್ತೀವಿ, ಅದು ನಮ್ಮ ದೇಹಕ್ಕೂ ಕೂಡ ನಾವು ವ್ಯವಸಾಯ ಮಾಡೋದ್ರಿಂದ ನಮ್ಗಳಿಗೂ ಆರೋಗ್ಯ ವೃದ್ಧಿಗೆ ಮೂಲ ಕಾರಣ ಆಗುತ್ತೆ ಸರ್.
ಹ್ಮ್ ಖಂಡಿತ ಸರ್.
ಹಂಗಾಗಿ ಆದಷ್ಟು ಯಂತ್ರೋಪಕರಣ ಕಮ್ಮಿ ಮಾಡಿ ನಮ್ಮ ಏನು ಮೂಲ ದೇಹ ಚಟುವಟಿಕೆಗಳಿದೆ ಅದನ್ನು ಯಥೇಚ್ಛಾಗಿ ಬಳಸ್ಕೊಂಡ್ರೆ ನಮ್ಮ ಆರೋಗ್ಯಕ್ಕೆ ಉತ್ತಮವಾದ ಕೆಲಸ ಸರ್ ಅದು.
ಹ್ಮ್ ದೈಹಿಕ ಚಟುವಟಿಕೆ ಮುಖಾಂತರ. ಹ್ಮ್ ಸರ್, ಹಾಗಿದ್ರೆ ಈಗ ತಾವು ವಿವಿಧ ರೀತಿಯ ಆಹಾರ ಬೆಳೆಗಳು, ಧಾನ್ಯ ಬೆಳೆಗಳು ಮತ್ತು ವಾಣಿಜ್ಯ ಬೆಳೆಗಳಾದಂಥ ಶುಂಠಿ, ಬಾಳೆ ಇವುಗಳನ್ನು ಬೆಳೆದಂಥ ಸಂದರ್ಭದಲ್ಲಿ ಇವುಗಳನ್ನು ಮಾರಾಟ ಮಾಡಲಿಕ್ಕೆ ಮಾರುಕಟ್ಟೆ ವ್ಯವಸ್ಥೆ ಹೇಗೆ ಮಾಡ್ಕೊಂಡಿದ್ದೀರಾ?
ಸರ್, ಈಗ ನಾವು ಏನು ಬಾಳೆ ಬೆಳೆದಿದ್ದೀವಿ, ಅದಕ್ಕೆ ಬಂದು ಆ ಒಂದು ಗಿಡನ ತಗೋಬೇಕಾದ್ರೆ ನಾವು ಯಾರ ಹತ್ರ ತಗೊಂಡಿರ್ತೀವಿ ಅವ್ರ ಹತ್ರನೇ ಕಮ್ಯುನಿಕೇಷನ್ ಮಾಡ್ಕೊಂಡಿರ್ತೀವಿ.
ಹ್ಮ್ ಹ್ಮ್
ಅವ್ರನ್ನೇ ಬಂದು ತಗೊಂಡು ಅವರು ನಮ್ಮ ಜಮೀನಿಂದ ತಗೊಂಡು ಹೋಗೋಂಥ ಕೆಲಸ ನಾವು ಮಾಡ್ಕೊಳ್ಳೋದ್ರಿಂದ ನಾವು ಯಾವುದೇ ರೀತಿಯ ಮಾರುಕಟ್ಟೆಗೆ ಹೋಗೋ ಅವಶ್ಯಕತೆ ಇಲ್ಲ.
ಹ್ಮ್
ಯಾಕಂದರೆ ಅಲ್ಲಿ ಏನು ರೈಟ್ ನಡೀತಾ ಇದೆ ಅದನ್ನು ನಮಗೆ ಇಲ್ಲೇ ಕೊಟ್ಟು ಅವರು ನಮ್ಮ ಜಮೀನಿಂದೇ ಪಡ್ಕೊಂಡು ಹೋಗ್ತಾಯಿದ್ದಾರೆ ಸರ್.
ಹ್ಮ್ ಹ್ಮ್
ಶುಂಠಿನೇ ಆಗಲಿ ಪ್ಲಸ್ ಬಾಳೆನೇ ಆಗಲಿ ಅದನ್ನು ಮಾಡ್ತಾಯಿದ್ದೀವಿ ಸರ್.
ಹ್ಮ್ ಹ್ಮ್
ಇತರ ಧಾನ್ಯ ಬೆಳೆಗಳು ಹತ್ತಿಗಳು, ಹತ್ತಿಯನ್ನು ನಮ್ಮ ಏನು ಈಗ ನಡೀತಾ ಇದೆ ಅದನ್ನು ನಾವು ಮೈರಾಡ ಪ್ಲಾನ್ನಿಂದ ಆಗಲಿ ಇಲ್ಲ ಹ್ಯಾಂಡ್ ಪೋಸ್ಟ್ ಇದೆ, ಇಲ್ಲಾರ ನಮ್ಮ ಗ್ರಾಮಕ್ಕೆ ಬರ್ತಾರೆ, ಅಲ್ಲೇ ತಗೊಂಡು ಆ ಒಂದು ಹತ್ತಿನ ಇದು ಮಾಡ್ಕೋತಾರೆ ಸರ್.
ಹ್ಮ್ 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 ಹ್ಮ್
ಇನ್ನೊಂದೇನೆಂದರೆ ಈಗ ರಾಗಿ ರಾಗಿ ನಾವು ಯಾವುದೇ ಕಾರಣಕ್ಕೂ ಮಾರಲ್ಲ, ನಮ್ಮ ಮನೆಗೆ ಮಾತ್ರ ನಾವು ಬಳಕೆ ಮಾಡ್ಕೋತೀವಿ.
ಮಾರೋದಿಲ್ಲ. ಹ್ಮ್ ಹ್ಮ್
ಎಷ್ಟೇ ಇದ್ರೂ ನಾವು ಅದನ್ನು ಮನೇಲೇ ಇಟ್ಕೊಂಡು ಸೂಕ್ತವಾದ ನಿರ್ವಹಣೆ ಮಾಡ್ಕೊಂಡು ಅದನ್ನು ಮುಂದಿನ ಇದಕ್ಕೆ ಮಡಿಕೊಂಡು ಇದು ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಮತ್ತು ಇನ್ನೊಂದು ಅದರಿಂದ ಹುಲ್ಲು ಅದನ್ನು ನಮ್ಮ ಜಾನುವಾರುಗಳಿಗೆ ಬಳಸ್ಕೊಂಡು ನಾವು ಹಳ ಏನಿದೆ ಅದನ್ನು ಪದ್ಧತಿಯಂತೆ ನಾವು ಬಳಸ್ಕೊಂಡು ಹೋಗ್ತಾಯಿದ್ದೀವಿ ಸರ್.
ಹ್ಮ್ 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 ಸರ್, ಹಾಗಿದ್ರೆ ಪ್ರಸ್ತುತ ದಿನಗಳಲ್ಲಿ ಕೃಷಿ ಅನ್ನೋದು ತನ್ನದಾದಂಥ ಒಂದು ಮಹತ್ವವನ್ನು ಕಾಣ್ತಾ ಇದೆ. ಕೃಷಿ ಮೌಲ್ಯ ಅನ್ನೋದು ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಾಗ್ತಾ ಇದೆ ಸರ್. ಈ ನಿಟ್ಟಿನಲ್ಲಿ ನೋಡ್ತು ಅಂದ್ರೆ ನಾವು ನಮ್ಮ ಒಂದು ವೈಯಕ್ತಿಕ ಜೀವನದ ಜೊತೆಗೆ ಈ ಕೃಷಿಯನ್ನ ಒಂದು ಜೊತೆ ಜೊತೆಯಾಗಿ ಕೊಂಡೊಯ್ಯುವಂಥದ್ದು ಎಷ್ಟು ಮುಖ್ಯ ಆಗಿದೆ ಸರ್?
ಸರ್, ಈಗ ನಾವು ನೋಡಿ ಈಗ ಪ್ರತಿಯೊಂದನ್ನು ಈಗ ಪ್ಯಾಕೆಟ್ ಹಂಗೆ ಒಂದು ಆಹಾರದ ಪದ್ಧತಿಗಳನ್ನ ಮಾಡ್ಕೊಂಡು ಈಗ ಇತ್ತೀಚಿನ ಜನ್ರೇಷನ್ ಇದು ಬರ್ತಾಯಿದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಆದರೆ ನಮ್ಮ ಏನು ಹಿರೀಕರು ಮಾಡಿದಂತಹ ಒಂದು ಆಹಾರನೇ ಆಗಲಿ ಅಥವಾ ಒಂದು ವ್ಯವಸಾಯನೇ ಆಗಲಿ ಅದನ್ನ ನಾವು ಬಳಸ್ಕೊಂಡು ಬರ್ತು ಅಂತಂದ್ರೆ ಅವರ ಒಂದು ಜೀವನೋಪಾಯ ಯಾವ ರೀತಿ ಇತ್ತು ಅದೇ ರೀತಿ ನಾವು ಮುಂದಕ್ಕೆ ಜೀವನ ಮಾಡ್ಕೊ ಹೋಗೋದಕ್ಕೆ ಅನುಕೂಲ ಆಗುತ್ತೆ.
ಹ್ಮ್
ಯಾಕಂತಂದ್ರೆ ಪ್ರತಿಯೊಂದನ್ನು ನಾವು ಯಾಕೆ ಆರೋಗ್ಯ ಆರೋಗ್ಯ ಅಂತ ಹೇಳ್ತೀವಿ ಅಂದರೆ ಈಗಿನ ಆರೋಗ್ಯದ ಒಬ್ಬ ವ್ಯಕ್ತಿ ಅರುವತ್ತು ವರ್ಷ ಬದುಕ್ತಾನ ಅನ್ನೋ ಒಂದು ಗ್ಯಾರಂಟಿ ಇಲ್ಲ.
ಹ್ಮ್
ಮೊದಲಿನವರು ನೂರು ವರ್ಷ ಬದುಕ್ತಾ ಬರ್ತಾಯಿದ್ರು. ಯಾಕಂದ್ರೆ ಅವರ ಒಂದು ವ್ಯವಸಾಯ ಪದ್ಧತಿ ಆ ರೀತಿ ಇತ್ತು. ಈಗ ನಮ್ಮ ಮಕ್ಕಳ ಒಂದು ಜೀವನ ಏನಾಗಿದೆ ಅಂತಂದ್ರೆ ಈಗ ಮೊದಲು ಮನೇಲಿ ಇರ್ತಕ್ಕಂಥ ಮಜ್ಜಿಗೆ, ಮೊಸರು, ಬೆಣ್ಣೆ ತಿನ್ನಿ ಅಂತ ನಮ್ಮ ಹಿರಿಕರು ನಮ್ಗೆ ಊಟಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವ್ರಿ. ಈಗ ಹಂಗಿಲ್ಲ. ಈಗ ಏನಾಗಿದೆ ಅಂದ್ರೆ ಕುರ್ಕುರಿ ತಿಂಡಿಗಳು, ಇತರೆ ತಿಂಡಿಗಳನ್ನು ಬಳಸ್ತಾ ಬರ್ತಿದ್ದಾರೆ.
ಹ್ಮ್
ಹಂಗಾಗಿ ಆರೋಗ್ಯದಲ್ಲಿ ಏರುಪೇರು ಆಗೋಕ್ಕಿಂತ ಮತ್ತು ಇನ್ನೊಂದೇನಂತಂದ್ರೆ ಒಂದು ನಾವು ಜಮೀನಿನಲ್ಲಿ ಇರೋದ್ರಿಂದ ಆ ಒಂದು ವಾತಾವರಣ, ಆ ಒಂದು ಏನಿದೆ ಅದು ನಮ್ಮ ಒಂದು ಆರೋಗ್ಯಕ್ಕೆ ಉತ್ತಮವಾದ ಒಂದು ವಾತಾವರಣ ಆಗಿರೋದ್ರಿಂದ ಆದಷ್ಟು ವ್ಯವಸಾಯನೇ ಮಾಡ್ತಾ ಹಳೆಯ ಬೇಸಾಯ ಪದ್ಧತಿಗಳನ್ನ ಅಳವಡಿಸ್ಕೊಂಡು ಎಷ್ಟು ಬೇಕು ಅಷ್ಟನ್ನು ನಿರ್ವಹಣೆ ಮಾಡ್ತಾ ಬರ್ತಾ ಇದ್ರೆ ನಮಗೆ ಮುಂದಿನ ಭವಿಷ್ಯಕ್ಕೆ ಒಳ್ಳೆಯದಾಗತ್ತಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸರ್.
ಹೌದು. ಹ್ಮ್ ಆರೋಗ್ಯವನ್ನ. ಹ್ಮ್ ಹ್ಮ್ ಸರ್, ಹಾಗಿದೆ ಮತ್ತೊಂದು ವಿಚಾರ ಅಂದರೆ ಪ್ರತಿಯೊಬ್ಬರಿಗೂ ನಾನು ಕೃಷಿನಲ್ಲಿ ತೊಡಗಿಸ್ಕೋಬೇಕು, ವ್ಯವಸಾಯದ ಮುಖಾಂತರ ಒಂದು ಉತ್ತಮವಾದ ಆರೋಗ್ಯಕರ ಜೀವನವನ್ನು ನಡೆಸಬೇಕು, ನಾನು ಕೂಡ ಒಂದಷ್ಟು ಜನರಿಗೆ ಅನ್ನವನ್ನು ಹಾಕಬೇಕು ಅನ್ನೋಂಥದ್ದು ಮನಸ್ಸಲ್ಲಿರುತ್ತೆ ಸರ್. ಆದರೆ ಈ ಕೃಷಿನಲ್ಲಿ ಯಾವುದೇ ರೀತಿಯ ಲಾಭ ಇಲ್ಲ, ನನ್ನ ಹತ್ರ ಜಾಸ್ತಿ ಭೂಮಿ ಇಲ್ಲ, ನನ್ನ ಹತ್ರ ಬಂಡವಾಳ ಇಲ್ಲ, ಇದರಿಂದ ನಾನೇನು ಲಾಭ ತಗೊಳಕ್ಕಾಗಲ್ಲ ಅನ್ನೋದೊಂದು ಮನಸ್ಥಿತಿನೂ ಕೂಡ ಸಹ ಇರುತ್ತೆ.
ಹೌದು ಸರ್.
ಆ ನಿಟ್ಟಿನಲ್ಲಿ ನಾವು ನೋಡ್ತಿದ್ರೆ ಕಡಿಮೆ ಭೂಪ್ರದೇಶದಲ್ಲೇ ಯಾವ ರೀತಿಯಾದಂತಹ ಕೃಷಿ ಚಟುವಟಿಕೆಗಳನ್ನು ಮಾಡೋ ಮುಖಾಂತರ ಒಂದು ಉತ್ತಮವಾದ ಆದಾಯವನ್ನು ಗಳಿಸೋದ್ರ ಜೊತೆಗೆ ಒಂದು ಉತ್ತಮವಾದ ಜೀವನವನ್ನು ನಡೆಸಬಹುದು ಅನ್ನೋದು ಕುರಿತು ತಾವೇನು ಸಲಹೆ ಕೊಡೋಕೆ ಇಷ್ಟಪಡ್ತೀರಾ?
ಸರ್, ಒಂದೇನಂದರೆ ಇತ್ತೀಚಿನ ಒಂದು ವ್ಯವಸ್ಥೆಗಳಲ್ಲಿ ಕೃಷಿ ಇಲಾಖೆ ಮತ್ತು ರೈತ ಸಂಪರ್ಕ ಇಲಾಖೆಗಳು ಹಲವಾರು ರೀತಿಯ ಒಂದು ಇದನ್ನು ಸರ್ಕಾರ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಮಾಡಿಕೊಡ್ತಾರೆ.
ಹ್ಮ್
ಅದನ್ನು ನಾವು ಅವರಿಂದ ಮಾಹಿತಿ ತಗೊಂಡು ಆ ಒಂದು ಏನು ಮಣ್ಣಿದೆ, ಆ ಮಣ್ಣಿನಲ್ಲಿ ನಾವು ಏನು ಬೇಸಾಯ ಮಾಡ್ಬೋದು, ಇದನ್ನೆಲ್ಲ ತಿಳ್ಕೊಂಡು ಸರ್ಕಾರದ ಒಂದು ಏನು ಸಂಸ್ಥೆಗಳಿದೆ ಅದರ ಜೊತೆ ಒಡನಾಡಿಯಾಗಿ ಬಂದ್ರೆ ನಮ್ಗೆ ಅಲ್ಲಿಯ ಒಂದು ಫಲವತ್ತತೆಯನ್ನು ನಾವು ಪಡೆಯೋಕೆ ಅನುಕೂಲ ಆಗುತ್ತೆ ಸರ್.
ಹ್ಮ್ ಸೌಲಭ್ಯ ಹ್ಮ್
ಯಾಕಂತಂದ್ರೆ ನಾವು ಏನಂತಂದ್ರೆ ಅಲ್ಲಿ ನಮ್ಮ ಹಳೆಯ ಬೇಸಾಯ ಪದ್ಧತಿಗಳನ್ನ ಮಾಡಬೇಕು, ಆದ್ರೆ ಆ ಮಣ್ಣಲ್ಲಿ ಯಾವ ರೀತಿಯ ಒಂದು ಬೆಳೆನ ಬೆಳಿಬೇಕು ಅಂದ್ರೆ ಸೂಕ್ತ, ಅದನ್ನು ನಾವು ಮಾಡ್ಕೊಂಡು ಬಂದ್ರೆ ಮುಂದಿನ ಭವಿಷ್ಯಕ್ಕೆ ನಾವು ಆದಾಯನೂ ಕಾಣ್ಬೋದು ಮತ್ತು ಇತರೆ ಇದರಗಳಲ್ಲೂ ನಾವು ಒಂದು ಬದಲಾವಣೆಗಳ ತಗೊಂಡು ಮುಂದಿನ ಜೀವನಕ್ಕೆ ಉತ್ತಮವಾದ ಒಂದು ರೈತನಾಗಿ ಇರೋಕ್ಕೆ ನಾವು ಮಾಡ್ಬೇಕು.
ಬೆಳೆದ್ರೆ ಸೂಕ್ತ. ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರೆ ಅನ್ನ ಕೊಡ್ತಕ್ಕಂಥ ವ್ಯವಸ್ಥೆ ಇರೋದೇ ರೈತನಿಗೆ ಮಾತ್ರ.
ಹ್ಮ್
ಆ ಒಂದು ಹೆಮ್ಮೆನ ನಾವು ಹೇಳ್ಬೋದು, ಬೇರೆ ಯಾರ ಕೈಲೂ ಅದನ್ನು ಕೊಡೋಕ್ಕಾಗಲ್ಲ.
ಹ್ಮ್
ಹಂಗಾಗಿ ನಾವು ರೈತರಾಗಿ ಒಂದು ಉತ್ತಮವಾದ ಒಂದು ಲಾಭದಾಯಕದ ಜೀವನ ಮಾಡೋಕೆ ಎಲ್ಲರ ಸಲಹೆ ಸಹಕಾರ ತಗೊಂಡು ಸರ್ಕಾರದ ವತಿಯಿಂದ ಏನು ಸಿಗುತ್ತೆ ಆ ಸೌಲಭ್ಯಗಳನ್ನ ಬಳಸ್ಕೊಂಡು ರೈತನಾಗಿ ಇರೋಕ್ಕೆ ಮತ್ತು ಲಾಭ ಪಡೆಯೋದಕ್ಕೆ ಉತ್ತಮವಾದ ಅವಕಾಶ ಅಂತ ಹೇಳ್ಬೋದು.
ಹ್ಮ್ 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 ಅಂದ್ರೆ ಯಾವುದೋ ಒಂದು ಉತ್ತಮ ಬೆಳೆಯನ್ನ ಬೆಳೆದು ಅಲ್ಲಿ ಒಂದು ಉತ್ತಮವಾದ ಲಾಭವನ್ನ ಪಡ್ಕೊಂಡ್ರು ಅಂತ ನಾವು ಅದೇ ಬೆಳೆಯನ್ನ ನಮ್ಮ ವಾತಾವರಣ ನಮ್ಮ ಭೂಮಿ ಮೇಲೆ ಬೆಳೀತು ಅಂದ್ರೆ ಅದು ಉತ್ತಮವಾಗಿ ಸಿಗುತ್ತೆ ಅನ್ನೋದೊಂದು ನಿರೀಕ್ಷೆಯಲ್ಲಿ ಇಟ್ಕೋಬಾರ್ದು.
ಆಗಲ್ಲ ಸರ್. ಹೌದು
ನಮ್ಮ ವಾತಾವರಣಕ್ಕೆ, ನಮ್ಮ ಭೂಮಿಗೆ, ನಮ್ಮ ಶ್ರಮಕ್ಕೆ ಯಾವ ಬೆಳೆ ಹಾಕಿದ್ರೆ ಒಂದು ಉತ್ತಮವಾದ ಲಾಭವನ್ನ ಪಡ್ಬೋದು ಅನ್ನೋದೊಂದು ಸಂಪೂರ್ಣ ಜ್ಞಾನವನ್ನ ಪಡ್ಕೊಳ್ಳೋ ಮುಖಾಂತರ ಅದಕ್ಕಿರುವಂಥ ಸರ್ಕಾರ ಸೌಲಭ್ಯಗಳನ್ನ ತಿಳ್ಕೊಂಡು ನಾವು ವ್ಯವಸಾಯನ ಮಾಡಕ್ ಶುರು ಮಾಡಿದ್ರೆ ಅದರಲ್ಲಿ ನಾವು ಖಂಡಿತ ಯಶಸ್ಸನ್ನ ಕಾಣ್ಬೋದು ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್. ಯಾಕಂದರೆ ಈಗ ನೋಡಿ, ನಮ್ಮ ಈ ಭಾಗದಲ್ಲಿ ಯಥೇಚ್ಛಾಗಿ ಹತ್ತಿ ಮತ್ತು ಹೊಗೆ ಸೊಪ್ಪು, ಶುಂಠಿ, ಬಾಳೆ ಈ ಥರಗಳ ಒಂದು ನಮ್ಮ ಭೂಮಿಗೆ ತಕ್ಕಂತೆ ಬೆಳಿಬೋದು ಸರ್.
ಹ್ಮ್
ಈಗ ನಾವು ನಂಜನಗೂಡಲ್ಲಿ ಏನೋ ಒಂದು ರಸಬಾಳೆ ಬೆಳೀತಾರೆ ಅಂದ್ಬಿಟ್ಟು ನಾವು ನಮ್ಮ ಭೂಮಿಯಲ್ಲಿ ತಂದು ಬೆಳೆಯೋಕ್ಕಾಗಲ್ಲ.
ಹ್ಮ್
ಯಾಕಂದ್ರೆ ಅದರದೇ ಒಂದು ಫಲವತ್ತತೆಯ ಭೂಮಿ ಆ ಒಂದು ನಂಜನಗೂಡು ಭಾಗ ಅಂದ್ರೆ ದೇವರಸನಹಳ್ಳಿ ಆ ಕಡೆ ಮಾತ್ರ ಅದು ಒಂದು ವಾತಾವರಣ ಇದೆ, ಯಾವುದೋ ರಸಬಾಳೆ ಬೆಳೆಯೋಕೆ.
ವಾತಾವರಣ ಇದೆ. ಹ್ಮ್
ನಾವು ಅಲ್ಲಿ ಬೆಳೆನ ಬಂದು ನಾವು ಇಲ್ಲಿ ಬೆಳಿತೀವಿ ಅನ್ನೋಕ್ಕಲ್ಲ. ಅದೇ ರೀತಿಯಾಗಿ ಅವರು ಆದರೂ ಅಷ್ಟೇ, ನಮ್ಮ ಇಲ್ಲಿ ಹತ್ತಿನೇ ಆಗಲಿ ಅಥವಾ ಒಂದು ಶುಂಠಿನೇ ಆಗಲಿ ಆ ಮಣ್ಣಲ್ಲಿ ಹೋಗಿ ಬೆಳಿತೀವಿ ಅಂತ ನಾವು ಪ್ರಯತ್ನಗಳನ್ನ ಮಾಡೋಕ್ಕಲ್ಲ.
ಹ್ಮ್
ಹಾಗಾಗಿ ಒಂದು ಆ ಭೂಮಿಗೆ ಯಾವ ರೀತಿಯ ಮಣ್ಣಿಂದ ಕೂಡಿದೆ, ಅದನ್ನು ಯಾವ ರೀತಿಯ ಫಸಲು ಹಾಕಿದ್ರೆ ನಮ್ಗೆ ಲಾಭದಾಯಕ ಮತ್ತು ನಾವು ಉತ್ತಮವಾದ ಒಂದು ಬೆಳೆನ ಬೆಳಿಬೋದು ಅನ್ನೋದನ್ನ ತಿಳ್ಕೊಂಡು ಸೂಕ್ತವಾದ ಒಂದು ನಮ್ಗೆ ಏನು ರೈತ ಸಂಪರ್ಕ ಇದೆ ಮತ್ತು ಕೃಷಿ ಇಲಾಖೆ ಇದೆ, ಇವ್ರ ಹತ್ರ ನಾವು ಅದನ್ನ ಮಣ್ಣಿನ ಪರೀಕ್ಷೆ ಮಾಡಿಸಿ ನಂತರ ಅಲ್ಲಿ ಫಸಲನ್ನ ಮಾಡಿದ್ರೆ ಉತ್ತಮವಾದ ಬೆಳೆಗಳನ್ನ ಪಡೆಯೋಕೆ ಅನುಕೂಲ ಆಗುತ್ತೆ ಸರ್.
ಹ್ಮ್ ಹ್ಮ್.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ raithadhwani ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ತಮ್ಮ ಒಂದು ಕೃಷಿ ಚಟುವಟಿಕೆಗಳನ್ನು ಮಾಡಿಸ್ತಾ ಒಂದು ವ್ಯವಸಾಯ ಒಂದು ಜೀವನವನ್ನು ಮಾಡ್ತಾ ಇರೋ ಅನುಭವ ಕುರಿತಾಗಿರ್ಬೋದು, ತಾವು ಆರಂಭದಲ್ಲಿ ಮಾಡ್ತಿದ್ದಂಥ ವ್ಯವಸಾಯ ಪದ್ಧತಿ, ಬೆಳೀತಿದ್ದಂಥ ಬೆಳೆಗಳಾಗಿರ್ಬೋದು, ಪ್ರಸ್ತುತ ತಾವು ಹೊಂದಿರುವಂಥ ನಾಲ್ಕು ಪಾಯಿಂಟ್ ಐದು ಎಕರೆ ಭೂ ಪ್ರದೇಶದಲ್ಲಿ ವಿವಿಧ ರೀತಿಯ ಬೆಳೆಗಳನ್ನು ಬೆಳೆಯೋದ್ರ ಜೊತೆಗೆ ಅದರ ಮುಖಾಂತರ ತಾವು ಯಾವುದೇ ರೀತಿಯಂಥ ಈ ಕೃಷಿನಲ್ಲಿ ಒಂದು ಆದಾಯವನ್ನು ಗಳಿಸ್ತಾ ಬರ್ತಾ ಇದ್ದೀರಾ. ಪ್ರಮುಖವಾಗಿ ತಾವು ಈ ಕೃ savayava ಕೃಷಿ ಪದ್ಧತಿಯನ್ನು ಅನುಸರಿಸ್ತಾ ಅದರಲ್ಲಿ ತಾವು ಯಾವ ರೀತಿ ಒಂದು ಈ ಕೃಷಿ ಚಟುವಟಿಕೆಗಳಲ್ಲಿ ಯಶಸ್ಸನ್ನು ಕಾಣ್ತಾ ಬರ್ತಾ ಇದ್ದೀರಾ ಅದ್ರ ಕುರಿತು ಆಗಿರ್ಬೋದು, ತಮ್ಮ ಒಂದು ಹೈನುಗಾರಿಕೆಯ ಚಟುವಟಿಕೆಯ ಕುರಿತು ಅದರಲ್ಲಿ ತಾವು ಯಾವ ರೀತಿ ಆದಾಯವನ್ನು ಗಳಿಸ್ತಾ ಇದ್ದೀರಾ ಅನ್ನೋ ಕುರಿತು, ಮತ್ತೆ ಕಡಿಮೆ ಭೂಪ್ರದೇಶದಲ್ಲಿ ಯಾವ ರೀತಿಯಾದ ಒಂದು ಸೂಕ್ತ ಕ್ರಮಗಳನ್ನು ಅನುಸರಿಸುವ ಮುಖಾಂತರ ಒಂದು ಉತ್ತಮವಾದ ಲಾಭವನ್ನು ಗಳಿಸ್ಬೋದು ಅನ್ನೋ ಕುರಿತು ತುಂಬ ಉಪಯುಕ್ತ ಮಾಹಿತಿಯನ್ನು ಹಾಗೂ ವಿಚಾರಗಳನ್ನು ತಮ್ಮ ಒಂದು ಅನುಭವದ ಮುಖಾಂತರ ನಮ್ಮ ಕೇಳುಗ ರೈತರಲ್ಲಿ ಒಂದಷ್ಟು ಅರಿವನ್ನು, ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ, ನಮ್ಮ ಕಾರ್ಯಕ್ರಮದ ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ sir.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ raithadhwani ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಹಾದನೂರು ಗ್ರಾಮದ ಮಿಶ್ರ ಬೆಳೆಗಾರರು ಹಾಗೂ ಪ್ರಗತಿಪರ ಕೃಷಿಕರಾದಂತಹ ಶ್ರೀಯುತ ಪ್ರಕಾಶ್ ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ raithadhwani ಕಾರ್ಯಕ್ರಮ. ಮತ್ತೆ ಮತ್ತೊಂದು raithadhwani ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಪ್ರಗತಿಪರ ಕೃಷಿಕರ ಅನುಭವದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಅನ್ನದಾತನ ಕೂಗಿಗೆ ಧನಿಯಾದ ವೇದಿಕೆ,
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
savayava ಕೃಷಿಗೆ ಉತ್ತೇಜನ,
ಬಿತ್ತನೆ ಬೀಜ, ರಸಗೊಬ್ಬರ,
ಮಿಶ್ರ ಬೆಳೆ, ವಾರ್ಷಿಕ ಬೆಳೆ, ನೀರಾವರಿ ಪದ್ಧತಿ,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ,
ಕೃಷಿ, ರೇಷ್ಮೆ ಹಾಗೂ ತೋಟಗಾರಿಕೆ ಇಲಾಖೆಯಿಂದ ಸಿಗುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ.
ತಪ್ಪದೆ ಕೇಳಿ raithadhwani, ನಿಮ್ಮ ನೆಚ್ಚಿನ Janadhwani ಯಲ್ಲಿ.